ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷದ ಅಭ್ಯರ್ಥಿಯಾಗಿ AP Ranganath ಅವರು ಇದ್ದಾರೆ ಕಣದಲ್ಲಿ. ನಾವು ಚುನಾವಣೆಯಲ್ಲಿ ಯಾರನ್ನೂ ಸೋಲಿಸ್ಬೇಕು ಅಂತೇಳಿ ಹೊರಟಿಲ್ಲ. AP Ranganath ಅವರು ಒಬ್ಬ ಕ್ರಿಯಾಶೀಲರಾಗಿದ್ದಾರೆ, ಕ್ರಿಯಾಶೀಲ ರಾಜಕಾರಣಿಗಳು. ರಾಜಕಾರಣ ಅನ್ನೋದಕ್ಕಿಂತ ಹೆಚ್ಚಾಗಿ ತಮ್ಮದೇ ಆದಂಥ ಸೇವೆಯನ್ನು ಸಮಾಜದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಬ್ಬ ಖ್ಯಾತ ನ್ಯಾಯವಾದಿಗಳು ಕೂಡ ಆಗಿದ್ದಾರೆ. ಈ ಉಪಚುನಾವಣೆಗೆ ಕಾರಣೀಕರ್ತರು ಯಾರು, ಎಷ್ಟು ಬಾರಿ ತಮ್ಮ ಪಕ್ಷವನ್ನು ಬದಲಾವಣೆ ಮಾಡಿದ್ದಾರೆ, ಅಥವಾ ಅವರ ವಿಧಾನ ಪರಿಷತ್ ಸದಸ್ಯರಾಗಿ ಕ್ಷೇತ್ರದ ಕೊಡುಗೆ ಏನು ಕೊಟ್ಟಿದ್ದಾರೆ ಇವತ್ತೆಲ್ಲರೂ ಕೂಡ ಗೊತ್ತಿದೆ.
ಏನ್ರು ಬೈಟ್ ರೆಕಾರ್ಡ್ ಮಾಡ್ಬೇಕಾ ಬೇಡವಾ?
ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಶೂನ್ಯ. ಹಾಗಾಗಿ ಉಪಚುನಾವಣೆಗೆ ಯಾರು ಕಾರಣೀಭೂತರಾಗಿದ್ದಾರೆ ಅವ್ರನ್ನ ಕೈಬಿಟ್ಟು ನಮ್ಮ ಅಭ್ಯರ್ಥಿ BJP JDS NDA ಅಭ್ಯರ್ಥಿ ರಂಗನಾಥ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಾವು ಮನವಿ ಮಾಡೋದಕ್ಕೋಸ್ಕರ ಬಂದಿದ್ದೇವೆ. ನಮಗೆ ವಿಶ್ವಾಸ ಇದೆ. ಸನ್ಮಾನ್ಯ BS ಯಡಿಯೂರಪ್ಪನವರು, ಹಿಂದಿನ ಮುಖ್ಯಮಂತ್ರಿಗಳು, ಅದೇ ರೀತಿ Basavaraj Bommai ಅವರ ಅವಧಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಶಿಕ್ಷಣ ಕ್ಷೇತ್ರಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಶಿಕ್ಷಣ ಕ್ಷೇತ್ರಕ್ಕೆ ಯೋಗ್ಯ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತಕ್ಕಂಥ ಕರ್ತವ್ಯ ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ಹಾಗಾಗಿ ಅಂಥ ಯೋಗ್ಯ ಅಭ್ಯರ್ಥಿ, ಸೂಕ್ತ ಅಭ್ಯರ್ಥಿ ನಮ್ಮ AP Ranganath ಅವರು, ಅವರನ್ನು ಆಶೀರ್ವಾದ ಮಾಡಬೇಕು ಅಂತೇಳಿ ನಾವಿವತ್ತು ಅವ್ರ ಪರವಾಗಿ ನಾವು ಪ್ರಚಾರವನ್ನು ಮಾಡ್ತಾ ಇದ್ದೇವೆ.
ಈಶ್ವರಪ್ಪನವ್ರ ವಿಚಾರ ಹೇಳಿಕೆ ಭಾಳ ಸದ್ದು ಮಾಡ್ತಾ ಇದೆ ಸರ್. ಕೇಸ್ ಕೂಡ ದಾಖಲಾಗಿದೆ, FIR ಕೂಡ ಆಗಿದೆ. ಇನ್ನೊಂದು ಕಡೆ DK Suresh ಅವರು ಅವ್ರ ಮನೆ ಹತ್ರನೇ ಹೋಗ್ತೀನಿ, ಅವ್ರು ಶೂಟ್ ಮಾಡಲಿ ನನಗೆ ಅಂತ ಹೇಳಿದ್ದಾರೆ.
ಈಶ್ವರಪ್ಪನವ್ರು ಏನು ಹೇಳಿದಾರೆ ಅದಕ್ಕೆ ನಾವು ಪ್ರತಿಕ್ರಿಯೆ ನೀಡೋದಕ್ಕೆ ಹೋಗೋದಿಲ್ಲ, ಅವ್ರು ಅದನ್ನು ಎದುರಿಸ್ತಾರೆ. ಆದರೆ DK Suresh ಅವರು ಅವರೇನು ಹೇಳಿದ್ದಾರೆ ಅದನ್ನು ನೆನಪು ಮಾಡಿಕೊಳ್ಳಿ. ಹಾಗಾಗಿ ಅದನ್ನು ಎಲ್ಲವೂ ಕೂಡ ಕಾನೂನು ರೀತಿಯಾಗಿ ಈಶ್ವರಪ್ಪನವ್ರು ಕೂಡ ಎದುರಿಸ್ತಾರೆ. ಅವರೇನು ಎದುರೋಡೋಗ್ತಕ್ಕಂಥ ವ್ಯಕ್ತಿಗಳಲ್ಲ.
ಅಲ್ಲಿ ಈಶ್ವರಪ್ಪ ಅವ್ರು ಹೇಳಿದ್ದಾರೆ, ನಾನು ಅವ್ರನ್ನ ವೈಯಕ್ತಿಕವಾಗಿ ಹೇಳಿದ್ದಲ್ಲ, ದೇಶದ್ರೋಹಿಗಳಿಗೆ ಗುಂಡಾಕಬೇಕು ಅಂತ ಹೇಳಿದ್ದೀನಿ ಅಂತ.
ಏನಿಲ್ಲ ಏನಿಲ್ಲ ಏನಿಲ್ಲ
ಯಾರು ದೇಶದ್ರೋಹಿಗಳು ಇದ್ದಾರೆ ಅವ್ರಿಗೆ ಈಶ್ವರಪ್ಪನ ಸ್ಟೇಟ್ಮೆಂಟ್ ನೋವಾಗಿರ್ತದೆ.
ಸರ್. ರಾಜ್ಯಸಭೆದು ಫೈನಲ್ ಆಯ್ತಾ ಸರ್, ಯಾರು ಅಭ್ಯರ್ಥಿ ಅಂತ?
ಇಲ್ಲ, ನನ್ನೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನು ಭೇಟಿ ಮಾಡಿ ನಾಲ್ಕೈದು ಹೆಸರುಗಳು ಚರ್ಚೆ ಆಗಿದೆ. ಎಲ್ಲವೂ ಕೂಡ ಒಂದು 2-3 ದಿನದಲ್ಲಿ, 2-3 ದಿನ ಎಲ್ಲ ಇವತ್ತು ನಾಳೆ ತೀರ್ಮಾನವನ್ನು ತೆಗೆದುಕೊಳ್ತಾರೆ.
ಸರ್, ಮಂಗಳೂರಲ್ಲಿ
ಅಮಿತ್
ಸರ್ ಇವತ್ತು ರಾತ್ರಿ
SDPI chief ಅಬ್ದುಲ್ ಮಜೀದ್ ಅವರು ಹಿಂದೂ ವಿರೋಧಿ ಹೋರಾಟಕ್ಕೆ
ಇರಪ್ಪ ಇರಪ್ಪ.
ಬೇರೆ
ಕರೆ ಕೊಟ್ಟಿದ್ದಾರೆ.
ಸರ್ ಇವತ್ತು ರಾತ್ರಿ ಅಮಿತ್ ಶಾ ಅವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ.
ಕೋರ್ ಕಮಿಟಿ ಸಭೆಯಲ್ಲಿ ಸರ್ ಮಂಡ್ಯದ ಕ್ಲಿಯರ್ ಆಗುತ್ತಾ ಸರ್?
ನಾಳೆ ಕೋರ್ ಕಮಿಟಿ ಸಭೆನೂ ಕೂಡ ಇದೆ. ಏನ್ ಅಜೆಂಡಾ ಸರ್?
ಮಂಡ್ಯದ ಫೈನಲ್ ಆಗುತ್ತಾ ಯಾರಿಗೆ ಅಂತ?
ಎಲ್ಲವೂ ಕೂಡ ನಾಳೆ ಕೋರ್ ಕಮಿಟಿನಲ್ಲಿ ಚರ್ಚೆ ಆಗ್ತದೆ. ನಾಳೆ ದಿನ ಅವ್ರು ಬರ್ತಕ್ಕಂಥ ಉದ್ದೇಶ ಪ್ರಮುಖವಾಗಿ ಸುತ್ತೂರಿನ ಜಾತ್ರೆ ಇದೆ. ಸುತ್ತೂರು ಮಠಕ್ಕೆ ಭೇಟಿಯನ್ನು ಕೊಡ್ತಾರೆ, ಚಾಮುಂಡಿ ದೇವಿ ದರ್ಶನವನ್ನು ಪಡೆದುಕೊಳ್ತಾರೆ. ಸಾಕಷ್ಟು ರಾಜಕೀಯ ವಿಚಾರಗಳು ಕೋರ್ ಕಮಿಟಿ ಚರ್ಚೆನೂ ಕೂಡ ಆಗ್ತದೆ. ಆದರೆ ಒಂದು ಸಂತೋಷ ಏನಪ್ಪ ಅಂತ ಹೇಳಿದ್ರೆ, ಅಮಿತ್ ಶಾಜಿ ಅವರು karnataka ಕ್ಕೆ ಬರ್ತಾರೆ ಅಂದರೆ ನಮ್ಮೆಲ್ಲರೂ ಕೂಡ ಒಂದು ಕಾರ್ಯಕರ್ತರಲ್ಲಿ ಒಂದು ಹೊಸ ಉತ್ಸಾಹ ಮೂಡ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಅವರ ಬರುವಿಕೆಯನ್ನು ಎದುರು ನೋಡ್ತಾ ಇದ್ದೇವೆ.
ಕೇಂದ್ರದ ನಾಯಕರು ಕೆಲವರು ಇಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಚರ್ಚೆ ಆಗ್ತಿದ್ರು ಸರ್, ಜೈಶಂಕರ್ ಅವರು, ನಿರ್ಮಲಾ ಸೀತಾರಾಮನ್ ಅವರು, ಅದ್ರ ಬಗ್ಗೆ.
ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.